sufromso ಕನ್ನಡದಲ್ಲಿ ರಿಲೀಸ್ ಆದ ಈ ಸಿನಿಮಾ ಇವತ್ತು ವಿಶ್ವದಾದ್ಯಂತ ಸದ್ದು ಮಾಡ್ತಾ ಇದೆ. ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಈ ಸಿನಿಮಾ ರಿಲೀಸ್ ಆಗಿದೆ. ಅದರಲ್ಲೂ ಕೂಡ ಈ ಸಿನಿಮಾ ಕರಾವಳಿ ಮಂದಿಗೆ ಅತ್ಯಂತ ಆಪ್ತವಾದ ಸಿನಿಮಾ ಅಂದರೆ ಅತಿಶಯೋಕ್ತಿಯಲ್ಲ. ಕರಾವಳಿಯ ಜನ ಯಾರೆಲ್ಲ ಊರಿನಿಂದ ದೂರ ಇದ್ದಾರೋ ಅವರೆಲ್ಲರೂ ಕೂಡ ತಾವಿರುವಂಥ ಊರುಗಳಲ್ಲಿ ಸಿನಿಮಾವನ್ನು ನೋಡಿ ಇಡೀ ಊರಿಗೆ ಹೋಗಿ ಬಂದ ಅನುಭವ ಆಗ್ತಾ ಇದೆ ಅನ್ನೋ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಕರಾವಳಿ ಮಂದಿಗೆ ಈ ಸಿನಿಮಾ ಆಪ್ತವಾಗಿದೆ. ಬಹುತೇಕರು ಹೇಳುವ ಒಪಿನಿಯನ್ ಏನಂತಂದರೆ, ಈ ಸಿನಿಮಾ ನಮಗೆ ಸಿನಿಮಾ ಅಂತ ಫೀಲೇ ಆಗಲ್ಲ, ಪ್ರತಿದಿನ ನಮ್ಮೂರಲ್ಲಿ ಏನು ಘಟನೆಗಳು ನಡೆಯುತ್ತೆ ಅದೇ ರೀತಿ ಅನಿಸುತ್ತೆ. ಈ ಸಿನಿಮಾದಲ್ಲಿ ಬರುವ ರವಿಯಣ್ಣನ ಪಾತ್ರದ ರೀತಿಯ ಪಾತ್ರಗಳು ನಮ್ಮ ಊರಲ್ಲೂ ಇದೆ, ರಿಯಲ್ ಆಗಿ ಇಂಥ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ, ಹಾಗೆಯೇ ನಮ್ಮ ಕುಟುಂಬದಲ್ಲೂ ಕೂಡ ಇಂಥದ್ದೇ ಕುಡುಕ ಭಾವ ಇದ್ದಾರೆ. ಈ ರೀತಿ ಫಂಕ್ಷನ್ಗಳು ನಡೆದಾಗ ನಮ್ಮನೇಲೂ ಕೂಡ ಇದೇ ರೀತಿಯಾದಂತಹ ಚಿತ್ರಣವೇ ಕಂಡು ಬರುತ್ತೆ. ಹೀಗೆ ಸಾಕಷ್ಟು ಜನ ಈ ಸಿನಿಮಾದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಒಪಿನಿಯನ್ನನ್ನು ಶೇರ್ ಮಾಡ್ಕೊಳ್ತಾ ಇರೋದನ್ನು ನೀವು ಗಮನಿಸಿರ್ತೀರ. ಅಂದಹಾಗೆ ಈ ಸಿನಿಮಾ ಕೇವಲ 5 ಕೋಟಿ ಬಜೆಟಲ್ಲಿ ನಿರ್ಮಾಣವಾದಂತಹ ಸಿನಿಮಾ. ಹಾರರ್ ಹಾಗೆ ಕಾಮಿಡಿ ಕಥಾಹಂದರದ ಈ ಒಂದು sufromso ಕರಾವಳಿ ಸೈಡ್ನ ಕಥಾಹಂದರವನ್ನು ಇರುವಂತಹ ಸಿನಿಮಾ. ಯಾರೂ ಕೂಡ ಈ ಸಿನಿಮಾ ಇಷ್ಟರ ಮಟ್ಟಿಗೆ ಹಿಟ್ಟಾಗತ್ತೆ, ಇಷ್ಟರ ಮಟ್ಟಿಗೆ ಸದ್ದು ಮಾಡುತ್ತೆ, ಬಾಲಿವುಡ್ ಸ್ಟಾರ್ಗಳ ಗಮನವನ್ನು ಕೂಡ ಸೆಳೆಯುತ್ತೆ ಅಂತ ಊಹೆ ಕೂಡ ಮಾಡಿರಲಿಲ್ಲ. ಇತ್ತೀಚೆಗೆ ಬಾಲಿವುಡ್ ನಟ ಅಜಯ್ ದೇವ್ಗನ್ ಕೂಡ ಸಿನಿಮಾ ತಂಡದನ್ನು ಮೆಚ್ಚಿ ಮಾತುಗಳನ್ನು ಆಡಿದರು, ಸಿನಿಮಾದ ಬಗ್ಗೆ ಖುಷಿಯನ್ನು ವ್ಯಕ್ತಪಡಿಸಿದ್ರು. ಅಷ್ಟರ ಮಟ್ಟಿಗೆ sufromso cinema ಭಾರೀ ಸದ್ದನ್ನು ಮಾಡ್ತಾ ಇದೆ. ಇನ್ನು ಗಳಿಕೆಯ ವಿಚಾರದಲ್ಲಿ ಹೇಳಲೇಬೇಡಿ. ಕೇವಲ 5 ಕೋಟಿ ರೂಪಾಯಿಯಲ್ಲಿ ಈ ಸಿನಿಮಾವನ್ನು ನಿರ್ಮಾಣ ಮಾಡಲಾಗಿದೆ. ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಯಾವುದೇ ರೀತಿಯಾದಂಥ ಆಡಂಬರವನ್ನು ಸಿನಿಮಾದಲ್ಲಿ ತೋರಿಸಿಲ್ಲ. ಒಂದು ಊರಲ್ಲಿ ನಡೆಯುವಂಥ ಒಂದು ಚಿಕ್ಕ ಕಥೆಯನ್ನು ಹೇಗೆ ಕಟ್ಟಿಕೊಡ್ಬೋದು ಅನ್ನೋದನ್ನು ನಿರ್ದೇಶಕ JP Tuminadu ಅವರು ತೋರಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಪಾತ್ರಧಾರಿಗಳು ಕೂಡ ಅತ್ಯದ್ಭುತವಾಗಿ ತಮ್ಮ ಪಾತ್ರವನ್ನು ನಿಭಾಯಿಸಿದ್ದಾರೆ. ಸಿನಿಮಾದಲ್ಲಿರುವಂತಹ ಶನಿಲ್ ಗೌತಮ್ ಇರ್ಬೋದು, ನಟ ನಿರ್ದೇಶಕ ರಾಜ್ ಬಿ ಶೆಟ್ಟಿ, ಭಾನು ಪಾತ್ರದಲ್ಲಿ ಮಿಂಚಿರುವಂತಹ ಸಂಧ್ಯಾ ಅರಕೆರೆ, ಹಾಗೆ ಪ್ರಕಾಶ್ ತುಮಿನಾಡ್, ನಿರ್ದೇಶಕರು ಆಗಿರುವಂತಹ ಅಶೋಕ ಪಾತ್ರವನ್ನು ನಿಭಾಯಿಸಿರುವಂತಹ JP Tuminadu, ಹೀಗೆ ಸಾಕಷ್ಟು ಕಲಾವಿದರು ಅದ್ಭುತವಾಗಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಯಾರೂ ಕೂಡ ಇಲ್ಲಿ ನಟಿಸಿದ್ದಾರೆ ಅಂತ ನಮ್ಗೆ ಫೀಲೇ ಆಗಲ್ಲ, ಎಲ್ಲರೂ ಕೂಡ ಆ ಪಾತ್ರಗಳಂತೆ ಜೀವಿಸಿದ್ದಾರೆ ಅಂತ ಭಾಸವಾಗತ್ತೆ.
ಸದ್ಯ ವಿಶ್ವದಾದ್ಯಂತ ಈ ಚಿತ್ರ ಭರ್ಜರಿ ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ ಇದೆ. ವಿಶ್ವದಾದ್ಯಂತ ಈ ಚಿತ್ರಕ್ಕೆ ಬರೋಬ್ಬರಿ 100 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅನ್ನೋ ಸಂತೋಷದ ವಿಚಾರ ಇದೀಗ ಬಯಲಾಗಿದೆ. ಜಸ್ಟ್ 5 ಕೋಟಿ ರೂಪಾಯಿಯಲ್ಲಿ ನಿರ್ಮಾಣವಾದಂಥ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ 100 ಕೋಟಿ ರೂಪಾಯಿಯನ್ನ ಬಾಚಿಕೊಂಡಿದೆ. ನಿಮಗೆ ಗೊತ್ತೇ ಇದೆ, ಈಗಾಗಲೇ ಹೇಳಿದೆ, ಜೆಪಿ ತುಮಿನಾಡು ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಸಿನಿಮಾದಲ್ಲಿ ಜೆಪಿ ತುಮಿನಾಡು, ರಾಜ್ ಬಿ ಶೆಟ್ಟಿ, ದೀಪಕ್ ರೈ ಪಾಣಾಜೆ, ಪ್ರಕಾಶ್ ತುಮಿನಾಡು, ಸಂಧ್ಯಾ ಅರಕೆರೆ, ಶನೀಲ್ ಗೌತಮ್ ಹಾಗೆ ಮೈಮ್ ರಾಮದಾಸ್ ಸೇರಿದಂತೆ ಅನೇಕರು ಅಭಿನಯಿಸಿದ್ದಾರೆ. ಎಲ್ಲರೂ ಕೂಡ ತಮಗೆ ಸಿಕ್ಕಂತಹ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಸಿನಿಮಾ ಬಿಡುಗಡೆಯಾಗಿ ಈಗಾಗಲೇ 25 ದಿನ ಪೂರೈಸಿದೆ. 25 ದಿನಗಳಲ್ಲಿ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. 23ನೇ ದಿನಕ್ಕೆ ಕರ್ನಾಟಕದಲ್ಲಿ ಈ ಸಿನಿಮಾ 69.2 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಹಾಗೆ ಮಲಯಾಳಂನಲ್ಲಿ 5.7 ಕೋಟಿ ರೂಪಾಯಿಯನ್ನು ಬಾಚಿಕೊಂಡಿದೆ. ಅತ್ತ ತೆಲುಗಿನಲ್ಲಿ 1 ಕೋಟಿಯ 23 ಲಕ್ಷ ರೂಪಾಯಿಯನ್ನು ಗಳಿಸಿದೆ. ವಿದೇಶದ ಗಳಿಕೆಯನ್ನು ಕೂಡ ಇಲ್ಲಿ ಕೌಂಟ್ ಮಾಡಿದ್ರೆ 100 ಕೋಟಿಯ 99 ಲಕ್ಷ ರೂಪಾಯಿಯನ್ನು ಬಾಚಿಕೊಂಡಿದೆ ಈ ಸಿನಿಮಾ. ಈ ಮೂಲಕ 5 ಕೋಟಿಯಲ್ಲಿ ನಿರ್ಮಾಣವಾದಂತಹ ಸಿನಿಮಾ 100 ಕೋಟಿ ಬಾಚಿಕೊಂಡಂತಾಗಿದೆ. ಸಣ್ಣ ಬಜೆಟ್ ಚಿತ್ರದಲ್ಲಿಯೂ ಕೂಡ ಈ ರೀತಿ ಅದ್ಭುತವಾಗಿ ಗಳಿಕೆ ಮಾಡ್ಬೋದು, ಸಣ್ಣ ಬಜೆಟ್ ಚಿತ್ರ ಕೂಡ ಇಷ್ಟರ ಮಟ್ಟಿಗೆ ಸದ್ದು ಮಾಡ್ಬೋದು ಅನ್ನೋದನ್ನು ಈ ಸಿನಿಮಾ ತೋರಿಸಿದೆ. ಸದ್ಯಕ್ಕೆ ಎಲ್ಲೆಡೆ ಚಿತ್ರರಂಗದಲ್ಲಿ ಈ ಸಿನಿಮಾ ಸದ್ದು ಮಾಡ್ತಾ ಇದೆ. ಅನೇಕ ದೊಡ್ಡ ದೊಡ್ಡ ಸ್ಟಾರ್ಗಳು ಕೂಡ ಈ ಸಿನಿಮಾದ ಬಗ್ಗೆ ಅಚ್ಚರಿಯನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯ 25ನೇ ದಿನಕ್ಕೆ ಇಷ್ಟು ಗಳಿಕೆ ಮಾಡಿದೆ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗಳಿಕೆ ಮಾಡೋದಂತೂ ಪಕ್ಕ. ಈ ಸಿನಿಮಾದಲ್ಲಿ ಹೊಸ ಮುಖಗಳಿವೆ, ಹೊಸ ಹೊಸ ಪ್ರತಿಭೆಗಳು ಕೂಡ ಅದ್ಭುತವಾಗಿ ಅಭಿನಯಿಸಿದೆ. ಈ ಸಿನಿಮಾ ಇನ್ನಷ್ಟು ಗಳಿಕೆ ಕಾಣಲಿ, ಈ ಸಿನಿಮಾದಲ್ಲಿ ಅಭಿನಯಿಸಿದಂತಹ ಹೊಸ ಹೊಸ ಪ್ರತಿಭೆಗಳಿಗೆ ಇನ್ನಷ್ಟು ಅವಕಾಶ ಸಿಗಲಿ. ಈ ಸಿನಿಮಾ ತಂಡದಿಂದ ಇನ್ನಷ್ಟು ಅದ್ಭುತ ಸಿನಿಮಾಗಳು ಚಿತ್ರರಸಿಕರಿಗೆ ಸಿಗಲಿ ಅನ್ನೋದು ನಮ್ಮ ಆಶಯ.